ಸಮಗ್ರ ಚಿಕಿತ್ಸೆಯಲ್ಲಿ ಔಷಧ ರಹಿತವಾಗಿ ನಮ್ಮ ಕಾಯಿಲೆಗಳನ್ನು ನಾವು ಹೇಗೆ ಗುಣಪಡಿಸ್ಕೊಳ್ಬಹುದು ಅಥವಾ ನಿಗೂಢವಾದ ಸಮಸ್ಯೆಗಳಿಗೆ ಪರಿಹಾರ ಹೇಗೆ ಹುಡುಕೋದು, ಈ ವಿಷಯವಾಗಿ ಕಳೆದ ಸಂಚಿಕೆಯಲ್ಲೂ ಕೂಡ ನಾವು ಮಾತಾಡ್ತಾ ಇದ್ವಿ. ಇವತ್ತು ಕೂಡ ಔಷಧರಹಿತ ಚಿಕಿತ್ಸೆಗೆ ಸಂಬಂಧಪಟ್ಟಂತಹ ಕೆಲವೊಂದು ಅದ್ಭುತ ಸೂತ್ರಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಎಷ್ಟೋ ಜನ ನಾವು ನಮ್ಮ ಕಾಯಿಲೆಯಿಂದ ಹೊರಗಡೆ ಬರಬೇಕು ಅನ್ನುವಂಥ ಒಂದು ಸತತ ಪ್ರಯತ್ನವನ್ನು ಮಾಡಬೇಕಾದ್ರೆ ಅವ್ರ ಮನಸ್ಸಿನಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಇದರಿಂದ ಹೊರಗಡೆ ಬಂದೇ ಬರ್ತೀನಿ ಅನ್ನೋ ಆತ್ಮವಿಶ್ವಾಸ ಇರೋದಿಲ್ಲ. ಅಫ್ಕೋರ್ಸ್ ಎಷ್ಟೋ ಪ್ರಯತ್ನವನ್ನು ಮಾಡಿರ್ತಾರೆ, ಪರಿಹಾರ ಸಿಕ್ಕಿರಲ್ಲ, ಅಥವಾ ಬದಲಾವಣೆ ಆದಾಗಾಗಿ ಮತ್ತೆ ಮತ್ತೆ ಅದೇ ಒಂದು ಸೈಕಲ್ಗೆ ಅವರು ಟ್ರ್ಯಾಪ್ ಆಗಿ ಮತ್ತೆ ಮತ್ತೆ ನೋವು ಅನುಭವಿಸ್ತಾ ಇದ್ದಾಗ, ಓ ಇದು ಸರಿ ಹೋಗೋದೇ ಇಲ್ವೇನೋ ಅನ್ನೋ ಭಾವನೆ ಬರೋದು ಸಹಜ. ಆದರೆ ನಾನು ಖಚಿತವಾಗಿ ಇದರಿಂದ ಹೊರಗಡೆ ಬಂದೇ ಬರ್ತೀನಿ, ನನಗೆ ಸಾಧ್ಯ ಇದೆ, ನನ್ನ ಅಂತರ್ಮನಸ್ಸಿನಲ್ಲಿ ಆ ಶಕ್ತಿ ಮತ್ತು ಮಾರ್ಗದರ್ಶನ ಈಗಾಗಲೇ ಸ್ಥಾಪನೆ ಆಗಿದೆ, ಅದಕ್ಕೆ ಸಂಬಂಧಪಟ್ಟ ದಾರಿ ಸಿಗಬೇಕು ಅಷ್ಟೇ, ಅದು ಕೂಡ ಲಭ್ಯ ಆಗತ್ತೆ. ಈ ಥರ ವಿಚಾರಗಳನ್ನ ಹಿಡ್ಕೊಳ್ಳೋದಕ್ಕೂ ಕೂಡ ಮನಸ್ಸು ಎಷ್ಟೋ ಸತಿ ಹಿಂದೇಟಾಕ್ಬಿಡತ್ತೆ. ಅಂದ್ರೆ ಪ್ರಾಕ್ಟಿಕಲಿ ಅಲ್ಲಿ ಏನೋ ಸಮಸ್ಯೆ ಆಗಿದೆ ಸರಿ, ಆದ್ರೆ ಇನ್ ಮುಂದೇನೋ ನನಗೆ ಅದರಿಂದ ಪರಿಹಾರ ಸಿಗಲ್ಲ ಅನ್ನೋ ಭಾವನೆಯನ್ನು ನಾವು ಮನಸ್ಸಲ್ಲಿ ಹಿಡಿದಿಟ್ಕೊಂಡಾಗ ಅಥವಾ ಆ ಥರದ ವಿಚಾರಕ್ಕೆ ನಾವು ಇಳಿದ್ಬಿಟ್ಟಾಗ ನಮಗೆ ಅದಕ್ಕೆ ಸೂಕ್ತವಾದ ಪರಿಹಾರ ಸಿಕ್ಕದಾಗ್ಲೂ ಕೂಡ ನಾವು ಚೆನ್ನಾಗಿ ಆ ಚಿಕಿತ್ಸೆಗೆ ಚೇತರಿಸ್ಕೊಂಡು ಅಥವಾ ಪ್ರತಿಕ್ರಿಯಿಸಿ ಅದರ ಜೊತೆ ಸ್ಪಂದಿಸೋಕೆ ಸಾಧ್ಯ ಆಗೋದಿಲ್ಲ. ಆದ್ರಿಂದ ತುಂಬಾ ಮುಖ್ಯವಾದ ಸೂತ್ರ ಅಂದ್ರೆ ಈ ಚಿಕಿತ್ಸೆಯಲ್ಲಿ ಅಥವಾ ಬರುವ ನನ್ನ ಪ್ರಯತ್ನಗಳಲ್ಲಿ ನಾನು ಗುಣ ಆಗೇ ಆಗ್ತೀನಿ ಅನ್ನೋ ಆತ್ಮವಿಶ್ವಾಸ. ಇದು ಒಂದು ರೀತಿಯಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಮತ್ತು ಸೆಲ್ಫ್ ಕಂಪ್ಯಾಷನ್ ಎರಡೂ ಆಗಿರುತ್ತೆ. ಅಂದ್ರೆ ಆತ್ಮವಿಶ್ವಾಸ ಮತ್ತು ತನ್ನ ಬಗ್ಗೆ ತನಗೇ ಇರುವಂತಹ ಒಂದು ಪ್ರೀತಿ ಮತ್ತು ಅನುಕಂಪ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇನ್ನು ಅತ್ಯಂತ ಮುಖ್ಯವಾದ ವಿಷಯ ಏನಪ್ಪಾ ಅಂದ್ರೆ ನಾವು ನಮ್ಮನ್ನು ನಾವು ಸರಿಯಾದ ರೀತಿಯಲ್ಲಿ ನರಿಶ್ ಮಾಡ್ಕೊಳ್ಳೋದು. ಅಫ್ಕೋರ್ಸ್ ಹುಷಾರಿಲ್ಲ ಅಂದಾಗ ಯೂಶಲ್ ತಿನ್ನೋದಕ್ಕಿಂತ ಹೆಚ್ಚು ನ್ಯೂಟ್ರಿಷನ್ ಫುಡ್ ತಿನ್ನೋದು, ಯೂಶಲ್ಗಿಂತ ಹೆಚ್ಚು ಪ್ಲ್ಯಾನ್ ಮಾಡಿ ಕ್ಯಾಲ್ಕುಲೇಟ್ ಮಾಡಿ ತಿನ್ನೋದು, ಅಥವಾ ಹುಷಾರಿಲ್ಲ ಅಂದ ತಕ್ಷಣ ಮೊದಲು ಏನೋ ವರ್ಕೌಟ್ ಮಾಡ್ತಾಯಿದ್ರು ಎಕ್ಸಸೈಸು ಇದೆಲ್ಲ ಶುರು ಮಾಡ್ಕೊಳ್ಳೋದು, ಇದೆಲ್ಲ ಸಹಜವಾದ ಒಂದು ಅಭ್ಯಾಸ ನಮಗೆ. ಆದರೆ ಎಷ್ಟೋ ಜನ ಹೇಳ್ತಾರೆ ಥೆರಪಿ ಕ್ಲೈಂಟ್ಗಳು, ನನ್ನ ಮೈಂಡ್ ಎಷ್ಟು ರೆಸ್ಲೆಸ್ ಆಗಿರುತ್ತೆ, ಎಷ್ಟು ನೆಗೆಟಿವ್ ಥಾಟ್ ತುಂಬಿದೆ ಅಂದರೆ ನಾನು ವಾಕಿಂಗ್ ಹೋಗ್ಬೇಕಾದ್ರೆ ಇಯರ್ಫೋನಲ್ಲಿ ಏನೋ ಹಾಕೊಂಡಿರ್ತೀನಿ ಅಥವಾ ಯಾರಿಗೋ ಕಾಲ್ ಮಾಡ್ತೀನಿ, ಮಾತಾಡ್ತಾ ಇರ್ತೀನಿ, ನಾನು ಕಳ್ದೋಗ್ಬಿಟ್ಟಿರ್ತೀನಿ, ಯಾವುದೋ ಲೋಕದಲ್ಲಿ ಇರ್ತೀನಿ, ಓ ಮುಕ್ಕಾಲು ಗಂಟೆ ಆಯ್ತಾ ಅಂತ ಆಮೇಲೆ ರಿಯಲೈಸ್ ಆಗುತ್ತೆ ಹೋಗ್ತೀನಿ ಅಂತ. ಅಂದರೆ ಇಂಡೈರೆಕ್ಟಾಗಿ ಅವರು ಆ ಸೆಲ್ಫ್ ನರಿಷ್ಮೆಂಟನ್ನು ಕೂಡ ಜಾಗೃತವಾಗಿ ಮಾಡ್ತಾ ಇಲ್ಲ ಅಂತ ಅರ್ಥ. ಅಂದರೆ ನೀವು ಯಾವುದೋ ಒಂದು ಆ್ಯಕ್ಟಿವಿಟಿಯನ್ನು ಒಂದು ಕಾನ್ಷಿಯಸ್ ಲೆವೆಲಿಂದ ಕೆಳಗಡೆ ಇಳಿದು ಜಾಗೃತವಾಗಿರೋ ಸ್ಥಿತಿಗಿಂತ ಕೆಳಗಡೆ ಇಳಿದು ಏನೋ ಒಂದು ಅನ್ಕಾನ್ಷಿಯಸ್ ಸ್ಟೇಟ್ನಲ್ಲಿ, ಅಂದರೆ ಆ ಒಂದು ಅರಿವು ಪ್ರಜ್ಞೆ ಇಲ್ಲದೆ ಮಾಡಿದ್ರೆ ಹೇಗೆ ನಿಮಗೆ ಅದು ನಿಜವಾಗ್ಲೂ ಫಲದಾಯಕ ಆಗತ್ತೆ? ಇದನ್ನು ನಾವು ಸ್ವಲ್ಪ ಯೋಚನೆ ಮಾಡಬೇಕು. ಇಲ್ಲಿ ಪರಿಹಾರವನ್ನು ನೀವು ಯಾವ ಮಾರ್ಗದಲ್ಲಿ ಹುಡುಕ್ತಾ ಇದ್ದೀರಾ, ಯಾವ ಪದ್ಧತಿ ನಿಮಗೆ ಸೂಟ್ ಆಗುತ್ತೆ, ಯಾವುದ್ರ ಮೇಲೆ ನಿಮಗೆ ನಂಬಿಕೆ ಇದೆ, ಅದೆಲ್ಲ ನಿಮ್ಮ ವೈಯಕ್ತಿಕ ವಿಚಾರ, ಅದನ್ನು ಬದಿಗಿಡೋಣ. ಆದರೆ ಆ ಮೈಂಡ್ಫುಲ್ನೆಸ್ ಇಲ್ಲದೆ, ಜಾಗೃತವಾಗಿ ಅದರಲ್ಲಿ ಸಂಪೂರ್ಣ ಇನ್ವಾಲ್ವ್ಮೆಂಟ್ ಇಲ್ಲದೆ ನೀವು ಏನೋ ಒಂದು ಅಂತ ಇವಾಗ ನಾವು ಏನೋ ಒಂದ್ಸತಿ ಸಿನಿಮಾ ನೋಡ್ತಾ ಇರ್ತೀವಿ, ಏನೋ ತಿಂತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ, ಅಲ್ಲಿ ಏನು ಸ್ಕ್ರೀನಲ್ಲಿ ನಡೀತಾ ಇದೆ ಅಂತಲೇ ಗೊತ್ತಾಗಲ್ವಲ್ಲ. ಆ ಥರ ಆದರೆ ನಿಮ್ಮ ಬಿಲೀಫ್ ಸಿಸ್ಟಮ್ಮು, ನಿಮ್ಮ ಎನರ್ಜಿ ಪ್ಯಾಟರ್ನ್ಸು ಮತ್ತು ನಿಮ್ಮ ಒಳಗಡೆ ಇರೋ ಇನ್ಫಾರ್ಮೇಷನ್, ಅಣು ಅಣುವಲ್ಲೂ ಏನು ಮಾಹಿತಿ ತುಂಬಿದೆ, ಅನಾರೋಗ್ಯಕ್ಕೆ ಈಡು ಮಾಡುವಂಥ ಕಂಡೀಷನ್, ಇಂಬ್ಯಾಲೆನ್ಸ್, ಅದು ಯಾವುದು ಕೂಡ ಸರಿ ಹೋಗೋಕ್ಕೆ ನೀವು ಜಾಗ ಮಾಡಿಕೊಡ್ತಾ ಇರಲ್ಲ. ಆದ್ದರಿಂದ ನಿಮ್ಮ ಶುಶ್ರೂಷೆ ಅಂದರೆ ಅದು ಜಾಗೃತವಾಗಿರಬೇಕು, ಮೈಂಡ್ಫುಲ್ ಆಗಿರಬೇಕು. ಮೈಂಡ್ಫುಲ್ ಆಗಿ ಯೋಗ ಮಾಡೋದು, ಜಾಗೃತವಾಗಿ ಎಂಜಾಯ್ ಮಾಡ್ತಾ ಆಹಾರವನ್ನು ಖುಷಿಯಾಗಿ ರಿಲ್ಯಾಕ್ಸ್ಡ್ ಆಗಿ ತಿನ್ನೋದು, ಅಥವಾ ನೆಮ್ಮದಿಯಿಂದ ಮೆಡಿಟೇಷನ್ ಮಾಡ್ತಾ ನಿದ್ರೆಗೆ ಜಾರೋದು, ಈ ರೀತಿ ಸ್ವಲ್ಪ ಕಾನ್ಷಿಯಸ್ ಆ್ಯಕ್ಟಿವಿಟಿಗಳನ್ನು ಖಂಡಿತವಾಗಿಯೂ ರೂಢಿಸ್ಕೊಳ್ಳೇಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ಪಾಯಿಂಟ್, ನಾನು ಸಾಕಷ್ಟು ಹಳೆಯ ಎಪಿಸೋಡ್ಗಳಲ್ಲಿ ಇದರ ಬಗ್ಗೆ ಹೇಳಿದ್ದೀನಿ. ನೀವು ನಿಮ್ಮ ಥಾಟ್ಸನ್ನು ರಿಫೈನ್ ಮಾಡ್ಕೊಳ್ಳೋಕೆ ಸ್ವಲ್ಪ ಜರ್ನಲಿಂಗ್ ಅಭ್ಯಾಸ ಮಾಡ್ಕೊಳ್ಳಿ. ಅಂದರೆ ಒಂದು ಡೈರಿ ಅಥವಾ ಪುಸ್ತಕ ಇಟ್ಕೊಂಡು ನಿಮ್ಮ ವಿಚಾರಗಳನ್ನು ನಿರ್ದಿಷ್ಟವಾಗಿ, ಸಂಕ್ಷಿಪ್ತವಾಗಿ, ಸಣ್ಣದಾಗಿ ಎಕ್ಸ್ಪ್ರೆಸ್ ಮಾಡಿ. ಅಂದರೆ ಪೂರ್ತಿ ಕಥೆಯನ್ನು ನೆಗೆಟಿವ್ ಆಗಿ ಹೇಳ್ಕೊಂಡು ಒಂದ್ಸತಿ ಆಲ್ರೆಡಿ ಆ ಸಂದರ್ಭ ಎಕ್ಸ್ಪೀರಿಯನ್ಸ್ ಆಗ್ಬೇಕಾದ್ರೆ ಅಳ್ತಾ ಇದ್ರಿ, ಮತ್ತೆ ಬರಿಬೇಕಾದ್ರೆ ದುಃಖಕ್ಕೆ ಒಳಗಾಗೋದಲ್ಲ ಇದರ ಉದ್ದೇಶ. ನನಗೆ ಈ ವಿಚಾರಗಳಿಗೆ ಮನಸ್ಸು ಸ್ವಲ್ಪ ಡಿಸ್ಟರ್ಬ್ ಆಗಿದೆ, ಈ ರೀತಿ ಆದರೆ ನನಗೆ ಖುಷಿ ಆಗತ್ತೆ, ಈ ರೀತಿ ಆಗತ್ತೆ ಅನ್ನೋ ವಿಶ್ವಾಸ ಇದೆ, ಈ ಒಂದು ಪ್ರಾಬಬಲ್ ಸೊಲ್ಯೂಷನ್ಸ್ ನನಗೆ ಸಿಕ್ಕಿದ್ರೆ ಚೆನ್ನಾಗಾಗತ್ತೆ, ಅಥವಾ ನಾನು ಈ ರೀತಿ ಇದ್ರ ಮೇಲೆ ವರ್ಕ್ ಮಾಡೋಕ್ಕೆ ಶುರು ಮಾಡ್ತೀನಿ. ಈ ಥರ ಉದಾಹರಣೆ ಕೊಡ್ತಾ ಇದ್ದೀನಿ. ಸಣ್ಣದಾಗಿ ಒಂದು ಚಿಕ್ಕ ಮಗು ಓದಿದ್ರೂ ಅರ್ಥ ಆಗೋ ರೀತಿಯಲ್ಲಿ ನಿಮ್ಮ ಸುಪ್ತ ಮನಸ್ಸಿಗೆ ನೀವು ಟ್ರೈನಿಂಗ್ ಕೊಡೋದು ಆರೋಗ್ಯಕ್ಕೆ ಅದ್ಭುತವಾದ ಸೂತ್ರವಾಗಿ, ಪರಿಣಾಮಕಾರಿ ಮಾರ್ಗವಾಗಿ ಅದು ಮಾರ್ಪಾಡಾಗುತ್ತೆ. ಇಲ್ಲಿ ಹೊರಗಡೆ ಯಾವುದನ್ನ ನೀವು ಅಡಾಪ್ಟ್ ಮಾಡ್ಕೊಳ್ತಾ ಇದ್ದೀರಾ ಆರೋಗ್ಯಕರ ಆಗಕ್ಕೆ ಅನ್ನೋದಕ್ಕಿಂತ ಒಳಗಡೆ ನೀವೇನು ಬದಲಾವಣೆ ಮಾಡ್ಕೊಳ್ತಾ ಇದ್ದೀರಾ ಆ ಪರಿಹಾರದ ಸಂಪೂರ್ಣ ಲಾಭವನ್ನು ಪಡ್ಕೊಳ್ಳೋಕೆ ಅನ್ನೋದು ತುಂಬಾನೇ ಮುಖ್ಯ ಆರೋಗ್ಯದ ದೃಷ್ಟಿಯಲ್ಲಿ. ಯಾವತ್ತೂ ಅದನ್ನು ನಾವು ನೆನ್ಪಿಟ್ಕೊಳ್ಬೇಕು. ಇನ್ನು ಅಫ್ಕೋರ್ಸ್ ಸಾಕಷ್ಟು ಸಾರಿ ನಾನು ತಿಳಿಸಿರೋ ಹಾಗೆ ನಾವೊಂದು ಒಳ್ಳೆ ನೆಟ್ವರ್ಕಲ್ಲಿದ್ದರೆ, ಅಂದರೆ ನಿನ್ನ ಕೈಲಿ ಆಗತ್ತೆ, ನೀನು ಮಾಡಬಹುದು, ನೀನು ಹಳೆಯ ದ್ವೇಷವನ್ನು ಬಿಟ್ಬಿಡು, ಚಿಕ್ಕ ಚಿಕ್ಕ ವಿಚಾರಕ್ಕೆ ಬೇಜಾರು ಮಾಡ್ಕೋಬೇಡ, ಸ್ವಲ್ಪ ನಮ್ಮ ಜೊತೆಯಲ್ಲಿ ಧ್ಯಾನ ಮಾಡು, ನಿನಗೂ ಸಾಧ್ಯ ಆಗುತ್ತೆ, ನೋಡು ಎಷ್ಟು ಆನಂದವಾಗಿದ್ದೀವಿ ನಾವೆಲ್ಲ ಈ ಒಂದು ಭಜನೆ ಮಾಡ್ತಾ ಅಥವಾ ಹಾಡು ಹೇಳ್ತಾ, ನೀನು ಇನ್ವಾಲ್ವ್ ಆಗು, ಈ ಥರ ಸತ್ಸಂಗದಲ್ಲಿ ನಿಮಗೆ ಸರಿಯಾದ ಮಾರ್ಗದರ್ಶನವನ್ನು ಕೊಡುವಂಥ ಒಂದು ಗುಂಪಿನಲ್ಲಿದ್ದಾಗ ನಮ್ಮ ಎಷ್ಟೋ ವಿಚಾರಗಳು ನಕಾರಾತ್ಮಕವಾಗಿರೋದನ್ನು ಬಿಡೋದಕ್ಕೆ ನಮಗೆ ಸಹಾಯ ಮಾಡುತ್ತೆ. ಗುಂಪಲ್ಲಿದ್ದೀನಿ ಅಂತ ಮತ್ತೆ ನಿಮ್ಮ ಒಂದು ನೆಗೆಟಿವ್ ಥಾಟ್ಸನ್ನು ಪ್ರಚೋದನೆ ಮಾಡುವಂಥ ಜನರ ಜೊತೆ ಅಲ್ಲ, ಸತ್ಸಂಗ ಅಂದರೆ ಖಂಡಿತ ನಿಮಗೆ ಅರ್ಥ ಆಗಿರುತ್ತೆ. ಸರಿಯಾದ ರೀತಿಯಲ್ಲಿ ನಿಮಗೆ ಮಾರ್ಗದರ್ಶನವನ್ನು ಕೊಡುವಂಥವ್ರು, ಆಧ್ಯಾತ್ಮಿಕವಾಗಿ ನಿಮಗೆ ಆತ್ಮವಿಶ್ವಾಸವನ್ನು ಇನ್ನೂ ಹೆಚ್ಚು ಮಾಡುವಂಥವ್ರು ಜನರಲ್ಲಿ ಇರೋದು ತುಂಬಾ ಲಾಭದಾಯಕ ಆಗುತ್ತೆ. ಆ್ಯಂಡ್ ಅಫ್ಕೋರ್ಸ್ ಈ ಸೂತ್ರಗಳಲ್ಲಿ ಧ್ಯಾನದ ಬಗ್ಗೆ ಹೇಳದೇ ಇದ್ದರೆ ಖಂಡಿತ ಇನ್ಫಾರ್ಮೇಷನ್ ಇನ್ಕಂಪ್ಲೀಟ್ ಆಗೋಗುತ್ತೆ.
ಧ್ಯಾನವನ್ನು ಯಾವುದಾದ್ರೂ ರೀತಿಯಲ್ಲಿ ಶುರು ಮಾಡ್ಕೊಳ್ಳೋದು ಖಂಡಿತ ಮುಖ್ಯ. ಯಾಕಂದರೆ ಯಾವುದೋ ಒಂದು ಗ್ರೂಪಲ್ಲಿ ಅಥವಾ ಯಾವುದೋ ಒಂದು ಟ್ರೈನಿಂಗಲ್ಲಿ ಏನೋ ಒಂದು ಮೆಡಿಟೇಷನ್ ಪ್ರಾಕ್ಟೀಸ್ ಹೇಳ್ಕೊಟ್ಟಿರ್ತಾರೆ, ನಿಮ್ಗೆ ಅವಾಗ ಮಾಡೋಕ್ಕಾಗಿರಲ್ಲ, ಕಣ್ಣು ಮುಚ್ಕೊಳ್ಳೋಕ್ಕಾಗಿರಲ್ಲ, ಅವ್ರು ಏನೇನೋ ಎಕ್ಸ್ಪೀರಿಯನ್ಸ್ ಹೇಳ್ತಿರ್ತಾರೆ, ನಿಮ್ಗೆ ಅದು ಅರ್ಥ ಆಗ್ತಾ ಇರಲ್ಲ. ಸೊ ಮೆಡಿಟೇಷನ್ ಅಂದರೆ ನಂಗೆ ಆಗೋದೇ ಇಲ್ಲ ಅಂತ ಕೈ ಬಿಟ್ಬಿಡ್ತಾರೆ ಎಷ್ಟೋ ಜನ. ಅದು ತುಂಬ ದೊಡ್ಡ ಲಾಸ್ ನಿಮಗೆ ನೀವು ಮಾಡ್ಕೊಳ್ತಾ ಇರೋದು. ನಿಮಗೆ ಆಗೋ ರೀತಿಯಲ್ಲಿ what is in your control, what are you capable for, ನಿಮ್ಮ ಕೈಲಿ ಏನು ಸಾಧ್ಯ ಆಗತ್ತೆ ಆ ರೀತಿಯಲ್ಲಿ ಶುರು ಮಾಡ್ಕೊಳ್ಳಿ. ಒಂದು ಡೀಪ್ ಬ್ರೀದಿಂಗ್ ಟೆಕ್ನಿಕ್ ಇರಬಹುದು, ಜಾಗೃತವಾಗಿ ನಿಧಾನವಾಗಿ ಆರಾಮದಾಯಕವಾಗಿ ಉಸಿರಾಡುವ ಕ್ರಿಯೆಯನ್ನು ಗಮನವಹಿಸುವಂಥ ಕ್ರಿಯೆ ಇರಬಹುದು, ಅಥವಾ ನೀವು ಆಳವಾಗಿ ನಿಮ್ಮ ಅತೀಂದ್ರಿಯ ಶಕ್ತಿಗಳ ಕಡೆ, ಚಕ್ರಗಳ ಕಡೆ ಅಥವಾ ಸೂಕ್ಷ್ಮವಾದ ಶಕ್ತಿಗಳ ಕಡೆ ಗಮನವಹಿಸುವಂಥದ್ದಾಗಿರಬಹುದು. ಯಾವುದೋ ಒಂದು ನಿರ್ದಿಷ್ಟವಾದ ಗುಣವನ್ನು ಒಳಗಡೆ ಜಾಗೃತ ಮಾಡ್ಕೊಳ್ಳುವಂಥ ಮೈಂಡ್ ಟ್ರೈನಿಂಗ್ ಆಗಿರಬಹುದು. ನಿಮ್ಗೆ ಯಾವ್ದು ಸೂಟ್ ಆಗುತ್ತೋ ಅದನ್ನು ನೀವು ಅಡಾಪ್ಟ್ ಮಾಡ್ಕೊಳ್ಳಿ. ಅದರಿಂದ ಸಾಕಷ್ಟು ವಿಚಾರಗಳು ತಿಳಿಯಾಗತ್ತೆ. ನಿಮ್ಮ ಮನಸ್ಸಿನಲ್ಲಿ ಅನಾರೋಗ್ಯವನ್ನು ಪ್ರಚೋದನೆ ಮಾಡಿರುವಂಥ ಹಲವಾರು ನೆಗೆಟಿವಿಟಿಯನ್ನು ರಿಲೀಸ್ ಮಾಡೋಕೆ, ಅದು ಮೆಂಟಲಿ, ಫಿಸಿಕಲಿ, ಇಮೋಷ್ನಲಿ ಏನು ಬೇಕಾದ್ರೂ ಆಗಿರಬಹುದು, ರಿಲೀಸ್ ಮಾಡೋಕೆ ಇದಕ್ಕಿಂತ ಬೆಸ್ಟ್ ಒಂದು ಅವಕಾಶವನ್ನು ನೀವು ನಿಮ್ಮ ದೇಹಕ್ಕೆ ಕೊಡೋಕ್ಕೆ ಸಾಧ್ಯ ಇಲ್ಲ. ನಾನು ಆಗಲೇ ಹೇಳಿದಾಗೆ ಬಾಹ್ಯವಾಗಿ ನೀವು ಯಾವುದೇ ಅಡಾಪ್ಟ್ ಮಾಡಿಕೊಂಡ್ರೂ ಆಂತರಿಕವಾದ ಬದಲಾವಣೆಯ ಪ್ರಾಮುಖ್ಯತೆ ತುಂಬ ಇದೆ. ಈ ಸೂತ್ರಗಳನ್ನು ಅಡಾಪ್ಟ್ ಮಾಡಿಕೊಂಡು ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಪಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀವಿ. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.